ನಮಸ್ಕಾರ ಕರ್ಕಾಟಕರೇ, 2026 ನಿಮಗೆ ಏನು ತರಲಿದೆ ಎಂಬುದನ್ನು ವೈದಿಕ ದೃಷ್ಟಿಯಿಂದ ನಾವೀಗ ಸಂಪೂರ್ಣವಾಗಿ ವಿಶ್ಲೇಷಿಸುತ್ತೇವೆ. ನಿಮ್ಮ ವೃತ್ತಿ, ಹಣಕಾಸು, ಆರೋಗ್ಯ, ಪ್ರೀತಿ ಮತ್ತು ಕುಟುಂಬದ ಬಗ್ಗೆ ಸ್ಪಷ್ಟ ಮಾರ್ಗದರ್ಶನ ಮತ್ತು ಸರಳ ಪರಿಹಾರಗಳನ್ನು ನೀಡುತ್ತೇವೆ. ತಯಾರಾಗಿದ್ದೀರಾ? ಆರಂಭಿಸೋಣ. 2026ರಲ್ಲಿ ಪ್ರಮುಖ ಗ್ರಹ ಚಲನೆಗಳು ನಿಮ್ಮ ವೃತ್ತಿ ಮತ್ತು ಆರ್ಥಿಕತೆಯಲ್ಲಿ ಮಹತ್ವದ ಪ್ರಭಾವ ಬೀರುತ್ತವೆ. ಗುರು, ಶನಿ ಮತ್ತು ಬುಧದ ಸಂಚರಣೆಗಳು ವರ್ಷವನ್ನು ವಿಭಜಿಸುತ್ತವೆ. ವಿಶೇಷವಾಗಿ ಜೂನ್ 2 ಮತ್ತು ಅಕ್ಟೋಬರ್ 31 ಎಂಬ ದಿನಾಂಕಗಳನ್ನು ಗಮನದಲ್ಲಿರಿಸಿ. ಈ ಅವಧಿಗಳು ನಿಮ್ಮ ಜೀವನದಲ್ಲಿ ಪ್ರಮುಖ ತಿರುವುಗಳನ್ನು ತರುತ್ತವೆ. ಈ ವಿಡಿಯೋದಲ್ಲಿ ನಾವು ಪ್ರತಿಯೊಂದು ಕ್ಷೇತ್ರವನ್ನು ಹಂತ ಹಂತವಾಗಿ ವಿವರಿಸುತ್ತೇವೆ. 2026ರಲ್ಲಿ ವೃತ್ತಿಜೀವನದ ದೃಷ್ಟಿಯಿಂದ ನಿಮ್ಮ ವರ್ಷವು ಸರಾಸರಿಗಿಂತ ಉತ್ತಮವಾಗಿರುತ್ತದೆ. ನಿಮ್ಮ 10ನೇ ಮನೆಯ ಅಧಿಪತಿ ಮಂಗಳ ಈ ವರ್ಷ ಮಿಶ್ರ ಫಲಿತಾಂಶಗಳನ್ನು ತರುತ್ತಾನೆ. ಕೆಲಸದಲ್ಲಿ ಸವಾಲುಗಳಿರಬಹುದು, ಆದರೆ ಅವಕಾಶಗಳು ಬರುತ್ತವೆ. ವರ್ಷದ ಆರಂಭದಿಂದ ಜೂನ್ 2ರವರೆಗೆ ಗುರು 12ನೇ ಮನೆಯಲ್ಲಿ ನೆಲೆಸಿರುವ ಕಾರಣ ದೂರದ ಸ್ಥಳಗಳಲ್ಲಿ ಕೆಲಸ ಮಾಡುವವರಿಗೆ ಅಥವಾ ಮನೆಯಿಂದ ಹೊರಗಡೆ ಕೆಲಸ ಮಾಡುವವರಿಗೆ ಅನುಕೂಲವಾಗಬಹುದು. ಈ ಅವಧಿಯಲ್ಲಿ ನೀವು ಹೆಚ್ಚು ಓಟ ಮತ್ತು ಕಠಿಣ ಪರಿಶ್ರಮ ಅನುಭವಿಸಬಹುದು. ಫಲಿತಾಂಶಗಳು ತಕ್ಷಣದಂತೆ ಬಹಳ ಲಾಭದಾಯಕವಾಗಿರಲಾರವು, ಆದರೆ ನೀವು ತೃಪ್ತರಾಗಿರುತ್ತೀರಿ ಮತ್ತು ಅನುಭವವನ್ನು ಸಂಗ್ರಹಿಸುತ್ತೀರಿ. ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ಅವಕಾಶಗಳು. ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ಗುರು ನಿಮ್ಮ ಮೊದಲ ಮನೆಯಲ್ಲಿ ಉನ್ನತ ಸ್ಥಾನಕ್ಕೆ ಬರುತ್ತಾನೆ. ಈ ಅವಧಿಯಲ್ಲಿ ನಿಮ್ಮ ಕೆಲಸದಲ್ಲಿ ಯಶಸ್ಸು, ಹಿರಿಯರ ಮೆಚ್ಚುಗೆ ಮತ್ತು ಬಡ್ತಿ ಅಥವಾ ಗೌರವದ ಅವಕಾಶಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಹೊಸ ಪ್ರಸ್ತಾಪನೆಗಳು ಮತ್ತು ಮುಖ್ಯ ಪ್ರಾಜೆಕ್ಟ್ಗಳು ಈ ಸಮಯದಲ್ಲಿ ಸಕ್ರಿಯವಾಗಬಹುದು. ಯೋಜನೆಗಳನ್ನು ಈ ಅವಧಿಗೆ ತಕ್ಕಂತೆ ರೂಪಿಸಿ ಮತ್ತು ಸಕ್ರಿಯವಾಗಿರಿ. ಅಕ್ಟೋಬರ್ 31ರ ನಂತರದ ಸ್ಥಿತಿ ಮತ್ತು ಕಾರ್ಯತಂತ್ರ. ಅಕ್ಟೋಬರ್ 31ರ ನಂತರ ಗುರು ಎರಡನೇ ಮನೆಯಲ್ಲಿ ಪ್ರವೇಶಿಸುವುದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸಬಹುದು. ಸಂಬಳ ಹೆಚ್ಚಳ ಅಥವಾ ಆರ್ಥಿಕ ಬೆಳವಣಿಗೆಗೆ ಈ ಸಮಯ ಸಹಾಯಕವಾಗಬಹುದು. ವೃತ್ತಿಯಲ್ಲಿ ದೀರ್ಘಕಾಲಿಕ ಯಶಸ್ಸಿಗಾಗಿ ತಾಳ್ಮೆ, ನಿರಂತರ ಪರಿಶ್ರಮ ಮತ್ತು ಸಮರ್ಥ ಯೋಜನೆ ಅಗತ್ಯ. 2026ರಲ್ಲಿ ಹಣಕಾಸು ಮತ್ತು ಸಂಪತ್ತು ದೃಷ್ಟಿಯಿಂದ ಮಿಶ್ರ ಫಲಿತಾಂಶಗಳು ನಿರೀಕ್ಷಿಸಬಹುದು. ವರ್ಷದ ಆರಂಭದಲ್ಲಿ ಗುರು 11ನೇ ಮನೆಯಲ್ಲಿರುವುದರಿಂದ ಅನಿರೀಕ್ಷಿತ ಆದಾಯ ಅಥವಾ ಬಾಕಿ ಹಣದ ವಾಪಸ್ಸು ಸಾಧ್ಯ. ಜನವರಿಯಿಂದ ಜೂನ್ 2ರವರೆಗೆ ನೀವು ಹಿಂದೆ ಸಿಲುಕಿಕೊಂಡ ಹಣವನ್ನು ಮರುಪಡೆಯುವ ಸಾಧ್ಯತೆ ಇದೆ. ಈ ಹಿಂದೆ ಮಾಡಿದ ಪರಿಶ್ರಮಗಳು ಈಗ ಫಲ ನೀಡಬಹುದು. ಈ ಅವಧಿಯಲ್ಲಿ ಹೊಸ ಆದಾಯದ ಮೂಲಗಳು ಕಾಣಬಹುದು. ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ಸವಾಲುಗಳು ಮತ್ತು ಅವಕಾಶಗಳು. ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ಗುರು 12ನೇ ಮನೆಯಲ್ಲಿ ಸಂಚರಿಸುವುದರಿಂದ ಆರ್ಥಿಕವಾಗಿ ಕೆಲವು ಅಡಚಣೆಗಳು ಅಥವಾ ಅನಿಶ್ಚಿತತೆ ಕಾಣಬಹುದು. ಆದರೆ 12ನೇ ಮನೆಯಲ್ಲಿ ಗುರು ಎಂಟನೇ ಮನೆಯ ಅಧಿಪತಿಯಾಗಿ ಉನ್ನತಿಯ ಗಳಿಸಿದರೆ ಇದು ವಿಪರೀತ ರಾಜಯೋಗ ರೂಪಿಸಬಹುದು. ವಿಶೇಷವಾಗಿ ವಿದೇಶದಲ್ಲಿ ಕೆಲಸ ಮಾಡುವವರಿಗೆ ಅಥವಾ ದೂರದ ಸ್ಥಳಗಳಲ್ಲಿ ಇರುವವರಿಗೆ ಪ್ರಯೋಜನಕಾರಿಯಾಗಬಹುದು. ಬುಧದ ಪ್ರಭಾವ ಮತ್ತು ವರ್ಷದ ಅಂತ್ಯ.
ಬುಧದ ಸಂಚರಣೆ ನಿಮ್ಮ ಲಾಭದ ಮನೆ ಮತ್ತು ಸಂಪತ್ತಿನ ಮೇಲೆ ಸಹಕಾರ ನೀಡುತ್ತದೆ. ವರ್ಷದ ಅಂತ್ಯದವರೆಗೆ ಬುಧ ಧನುರ್ರಾಶಿಯನ್ನು ಪ್ರವೇಶಿಸುವುದರಿಂದ ಆದಾಯದ ವಿಷಯಗಳಲ್ಲಿ ಸಕಾರಾತ್ಮಕ ಫಲಿತಾಂಶಗಳು ಕಾಣಬಹುದು. ಆದರೂ ಶನಿಯ ಅಂಶ ನಿಮ್ಮ ಉಳಿತಾಯದ ಮೇಲೆ ಒತ್ತಡ ಕೊಡಬಹುದು. ಆದ್ದರಿಂದ ಖರ್ಚು ನಿಯಂತ್ರಣ ಮತ್ತು ಬಜೆಟ್ ಪ್ಲಾನಿಂಗ್ ಮುಖ್ಯ. 2026ರಲ್ಲಿ ಆರೋಗ್ಯದ ದೃಷ್ಟಿಯಿಂದ ಸಾಮಾನ್ಯವಾಗಿ ಉತ್ತಮ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು. ವರ್ಷದ ಬಹುಭಾಗದಲ್ಲಿ ಚಂದ್ರಚಿಂಜ ಮೇಲೆ ಋಣಾತ್ಮಕ ಗ್ರಹಗಳ ಪ್ರಭಾವ ಕಡಿಮೆ ಇರುತ್ತದೆ. ಡಿಸೆಂಬರ್ 5ರ ನಂತರ ಎಚ್ಚರಿಕೆಗಳು. ಡಿಸೆಂಬರ್ 5ರ ನಂತರ ರಾಹು ಮತ್ತು ಕೇತು ಪ್ರಭಾವ ಆರಂಭವಾಗಬಹುದು. ಈ ಅವಧಿಯಲ್ಲಿ ಆರೋಗ್ಯದ ಬಗ್ಗೆ ಹೆಚ್ಚು ಜಾಗರೂಕವಾಗಿರಿ. ವಿಶೇಷವಾಗಿ ಹೊಟ್ಟೆ, ಬೆನ್ನು ಕೆಳಭಾಗ, ಮೊಣಕಾಲುಗಳು ಮತ್ತು ತೊಡೆಗಳ ಸಮಸ್ಯೆಗಳ ಸಾಧ್ಯತೆಯಿದೆ. ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ಉತ್ತಮ ಬೆಂಬಲ. ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ಗುರು ಮೊದಲ ಮನೆಯಲ್ಲಿ ನೆಲೆಸಿರುವ ಕಾರಣ ನಿಮ್ಮ ಆರೋಗ್ಯಕ್ಕೆ ಗಣನೀಯ ಬೆಂಬಲ ಸಿಗುತ್ತದೆ. ಈ ಅವಧಿಯಲ್ಲಿ ನಿಯಮಿತ ವ್ಯಾಯಾಮ, ಯೋಗ ಮತ್ತು ಸಮತೋಲನ ಆಹಾರವನ್ನು ಪಾಲಿಸುವುದರಿಂದ ಆರೋಗ್ಯ ಸುಧಾರಣೆ ಕಾಣಬಹುದು. ವಾಹನ ಚಲಾವಣೆ ಮತ್ತು ಸುರಕ್ಷತೆ ಎಚ್ಚರಿಕೆಗಳು. ಜನವರಿ 23ರಿಂದ ಏಪ್ರಿಲ್ 2 ಮತ್ತು ಆಗಸ್ಟ್ 2ರಿಂದ ಸೆಪ್ಟೆಂಬರ್ 18ರವರೆಗೆ ಮಂಗಳ ದುರ್ಬಲವಾಗಿರುವ ಕಾರಣ ವಾಹನ ಚಲಾವಣೆ ಮತ್ತು ಸುರಕ್ಷತೆ ವಿಷಯಗಳಲ್ಲಿ ಎಚ್ಚರಿಕೆ ಅಗತ್ಯ. ಯಾವುದೇ ಶಾರೀರಿಕ ತೊಂದರೆ ಕಂಡುಬಂದರೆ ತಕ್ಷಣವೇ ವೈದ್ಯರನ್ನು ಸಂಪರ್ಕಿಸಿ. ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ಪ್ರೀತಿಯ ವಿಷಯಗಳಲ್ಲಿ ಸ್ವಲ್ಪ ದೂರದ ಭಾವನೆ ಅಥವಾ ಕಡಿಮೆ ಸಂಪರ್ಕದ ಅನುಭವ ಇರಬಹುದು. ಇದು ಸಂಪೂರ್ಣ ಸಮಸ್ಯೆಯಲ್ಲ, ಆದರೆ ಜಾಗರೂಕತೆ ಮತ್ತು ಸಂವಹನ ಮುಖ್ಯ. ಅಕ್ಟೋಬರ್ 31ರ ನಂತರ ಸುಧಾರಣೆ. ಅಕ್ಟೋಬರ್ 31ರ ನಂತರ ಗುರು ಮೊದಲ ಮನೆಯಲ್ಲಿ ಮತ್ತು ಐದನೇ ಮನೆಯನ್ನು ಭೇಟಿ ಮಾಡುವುದರಿಂದ ಪ್ರೀತಿ ಮತ್ತು ಸಂಬಂಧಗಳಿಗೆ ಅನುಕೂಲ ಪರಿಸ್ಥಿತಿ ಸೃಷ್ಟಿಯಾಗುತ್ತದೆ. ಪರಸ್ಪರ ತಿಳುವಳಿಕೆ ಮತ್ತು ಸಂವಹನ ಸುಧಾರಿಸಿಕೊಂಡು ಸಂತೋಷದ ಸಮಯ ಬರುತ್ತದೆ. ವರ್ಷದ ಆರಂಭದಿಂದ ಜೂನ್ 2ರವರೆಗಿನ ಅವಧಿ ಕುಟುಂಬದ ದೃಷ್ಟಿಯಿಂದ ವಿಶೇಷವಾಗಿ ಅನುಕೂಲವಾಗಿದೆ. ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ಮನೆಯ ಜವಾಬ್ದಾರಿಗಳನ್ನು ನಿಭಾಯಿಸುವಲ್ಲಿ ಪ್ರಾಮಾಣಿಕತೆ ಮತ್ತು ಪೂರ್ವಭಾವಿ ಕ್ರಮಗಳು ನಿಮಗೆ ಸಹಾಯ ಮಾಡುತ್ತವೆ. ಮನೆಯ ಸೌಕರ್ಯಗಳನ್ನು ಸುಧಾರಿಸಲು ಪ್ರಯತ್ನಿಸುವವರು ಸಕಾರಾತ್ಮಕ ಫಲಿತಾಂಶಗಳನ್ನು ಕಾಣಬಹುದು. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ವರ್ಷದ ಆರಂಭದಿಂದ ಜೂನ್ 2ರವರೆಗಿನ ಅವಧಿ ಕುಟುಂಬದ ದೃಷ್ಟಿಯಿಂದ ವಿಶೇಷವಾಗಿ ಅನುಕೂಲವಾಗಿದೆ. ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ಮನೆಯ ಜವಾಬ್ದಾರಿಗಳನ್ನು ನಿಭಾಯಿಸುವಲ್ಲಿ ಪ್ರಾಮಾಣಿಕತೆ ಮತ್ತು ಪೂರ್ವಭಾವಿ ಕ್ರಮಗಳು ನಿಮಗೆ ಸಹಾಯ ಮಾಡುತ್ತವೆ. ಮನೆಯ ಸೌಕರ್ಯಗಳನ್ನು ಸುಧಾರಿಸಲು ಪ್ರಯತ್ನಿಸುವವರು ಸಕಾರಾತ್ಮಕ ಫಲಿತಾಂಶಗಳನ್ನು ಕಾಣಬಹುದು.
ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ವರ್ಷದ ಆರಂಭದಿಂದ ಜೂನ್ 2ರವರೆಗಿನ ಅವಧಿ ಕುಟುಂಬದ ದೃಷ್ಟಿಯಿಂದ ವಿಶೇಷವಾಗಿ ಅನುಕೂಲವಾಗಿದೆ. ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ಮನೆಯ ಜವಾಬ್ದಾರಿಗಳನ್ನು ನಿಭಾಯಿಸುವಲ್ಲಿ ಪ್ರಾಮಾಣಿಕತೆ ಮತ್ತು ಪೂರ್ವಭಾವಿ ಕ್ರಮಗಳು ನಿಮಗೆ ಸಹಾಯ ಮಾಡುತ್ತವೆ. ಮನೆಯ ಸೌಕರ್ಯಗಳನ್ನು ಸುಧಾರಿಸಲು ಪ್ರಯತ್ನಿಸುವವರು ಸಕಾರಾತ್ಮಕ ಫಲಿತಾಂಶಗಳನ್ನು ಕಾಣಬಹುದು. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ.
ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ. ಹಠಮಾರಿತನದಿಂದ ವರ್ತಿಸುವವರು ಅಥವಾ ಗಡಿಗಳನ್ನು ದಾಟುವವರು ಸಂಬಂಧದಲ್ಲಿ ತೊಂದರೆಗಳನ್ನು ಎದುರಿಸಬಹುದು. ತಾಳ್ಮೆ, ಸಂವಹನ ಮತ್ತು ಮಿತಭಾಷಣದಿಂದ ಸಂಬಂಧವನ್ನು ಪೋಷಿಸಿ. ಶನಿಯ 10ನೇ ಅಂಶ ಐದನೇ ಮನೆಯಲ್ಲಿ ಪರಿಣಾಮ ಬೀರುತ್ತದೆ.